NSS ಶಿಬಿರದ ಸ್ವಯಂ ಸೇವಕರಿಗೆ ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ವತಿಯಿಂದ ಟಿ ಶರ್ಟ್ ಮತ್ತು ಟೋಪಿ ವಿತರಣೆ. ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜು, ಮರಿಯಮ್ಮನಹಳ್ಳಿ, Hosapete ತಾಲೂಕು, ವಿಜಯನಗರ ಜಿಲ್ಲೆಯ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ 2024-25ನೇ ಸಾಲಿನ ವಾರ್ಷಿಕ ವಿಶೇಷ ಶಿಬಿರದ ಉದ್ಘಾಟನಾ ಸಮಾರಂಭವು ವೆಂಕಟಾಪುರ ಗ್ರಾಮದಲ್ಲಿ ನೆರವೇರಿಸಲಾಯಿತು. ವಿಶೇಷ ಶಿಬಿರದ ಪ್ರಾಯೋಜಕತ್ವವನ್ನು ಎಸ್ಎಲ್ಆರ್ ಮೆಟಾಲಿಕ್ಸ್ ಲಿಮಿಟೆಡ್ ರವರು ವಹಿಸಿಕೊಂಡು ಶಿಬಿರದ ಸ್ವಯಂ ಸೇವಕರಿಗೆ ಮತ್ತು ಕಾಲೇಜು ಸಿಬ್ಬಂದಿಯವರಿಗೆ ಎನ್ಎಸ್ಎಸ್ ಹೆಸರಿನ ಲೋಗೋ ಸಹಿತ ಇರುವ ಟಿ ಶರ್ಟ್ ಮತ್ತು ಟೋಪಿಯನ್ನ ವಿತರಿಸಿದರು. ಎಸ್ಎಲ್ಆರ್ ಮೆಟಾಲಿಕ್ಸ್ ಲಿಮಿಟೆಡ್ನ ಹಿರಿಯ ಅಧಿಕಾರಿಗಳಾದ ಶ್ರೀ ವೇದವ್ಯಾಸ್ರವರು ಶಿಬಿರವನ್ನು ಉದ್ಘಾಟಿಸಿ, ಎನ್ಎಸ್ಎಸ್ ಕೇವಲ ಸ್ವಚ್ಛತೆ ಮತ್ತು ಶ್ರಮದಾನಕ್ಕೆ ಮಾತ್ರ ಸೀಮಿತವಲ್ಲ, ಅದರ ಜೊತೆಗೆ ಊರಿನ ಜನರಲ್ಲಿ ಆರೋಗ್ಯ, ಪರಿಸರ ಸ್ವಚ್ಛತೆ, ಮಾರಕ ಕಾಯಿಲೆಗಳ ಕುರಿತು ಅರಿವು ಮೂಡಿಸಿ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಲು ತಿಳಿಸಿದರು. ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಮಲ್ಲಿಕಾರ್ಜುನಯ್ಯ ಡಿಎಂ ರವರು ಅಧ್ಯಕ್ಷತೆಯನ್ನು ವಹಿಸಿ ವಿಜ್ಞಾನ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಯುವಜನತೆಯ ಪಾತ್ರ ಮಹತ್ವವಾಗಿದ್ದು, ಯುವಕರು ಸಮಾಜದ ಬದಲಾವಣೆಯಲ್ಲಿ ತೊಡಗಿಕೊಳ್ಳಲು ಮತ್ತು ಎನ್ಎಸ್ಎಸ್ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪರಿಸರ ರಕ್ಷಣೆಗೆ ಪಣತೊಟ್ಟು ಕೆಲಸ ಮಾಡಲು ತಿಳಿ ಹೇಳಿದರು. ಶಿಬಿರದ ಉದ್ಘಾಟನಾ ಸಮಾರಂಭದಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಸದಸ್ಯರಾದ Shri H Parvathi Mallikarjun, SLR Metallics Limited ಅಧಿಕಾರಿಯಾದ ಮಲ್ಲಿಕಾರ್ಜುನ್ ಕೆ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಹುಲಗೆಮ್ಮ, ಊರಿನ ಮುಖಂಡರಾದ ಶ್ರೀ ನಾಣಿಕೇರಿ ಹನುಮಂತಪ್ಪ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಜಯಶೀಲಾರವರು ಮತ್ತು ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ಶಿಬಿರಾಧಿಕಾರಿಗಳಾದ ಶ್ರೀ ವಿಜಯಶೇಖರ್ ನಾಯಕ್ ಜೆಆರ್, ಕಾಲೇಜಿನ ಪ್ರಾಧ್ಯಾಪಕರಾದ doctor Suresh Kumar, doctor Roopa PC, doctor Doddamani Lokaraju, doctor Syed Usman, Badiger Mounesh, Manjunath S Kumar, ವಿದ್ಯಾರ್ಥಿಗಳು ಹಾಗೂ ಇತರ ಎಲ್ಲ ಸಿಬ್ಬಂದಿಗಳು ಹಾಜರಿದ್ದರು. ವರದಿ Mallikarjun K, Kanaka TV, Hosapete. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ 9380661853.
ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗೋಪಾಯ ಗಂಧಮತ್ತಾಯ ಗೋಜಯಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಸೇವಾ ಯೋಜನೆಯ ಪ್ರತಿಜ್ಞಾವಿಧಿ. ನಾನು ನನ್ನ ರಾಷ್ಟ್ರಕ್ಕಾಗಿ ಸಮರ್ಪಣಾ ಭಾವದಿಂದ ದುಡಿದು ಅದರ ಸ್ವಾತಂತ್ರ್ಯ ಮತ್ತು ಐಕ್ಯತೆಯನ್ನ ಬಲಗೊಳಿಸುತ್ತೇನೆಂದು ಪ್ರತಿಜ್ಞೆ ಕೈಗೊಳ್ಳುತ್ತೇನೆ.
ವಿಶೇಷ ಶಿಬಿರ 2024-25. ಇವತ್ತಿನಿಂದ ಸುಮಾರು 7 ದಿನಗಳವರೆಗೆ, ಅಂದ್ರೆ 28ನೇ ತಾರೀಕಿನವರೆಗೂ ಕೂಡ ನಮ್ಮ ಕಾಲೇಜು ಈ ವೆಂಕಟಾಪುರ ಹಂಪಿನಕಟ್ಟೆ ಗ್ರಾಮದಲ್ಲಿ NSS ವಿಶೇಷ ಶಿಬಿರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದುವರೆಗೆ ನಡೆದಂತಹ ಉದ್ಘಾಟನಾ ಸಮಾರಂಭದ ಯಶಸ್ಸಿಗೆ ಸಹಕರಿಸಿದಂತಹ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸುವಂತಹ ಕ್ಷಣ. ಮೊದಲಿಗೆ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಕಾಲೇಜಿನ ಅತ್ಯಂತ ಕ್ರಿಯಾಶೀಲ ಹಾಗೂ ಅತ್ಯಂತ ನೆಚ್ಚಿನ ಪ್ರಾಚಾರ್ಯರಾಗಿರ್ತಕ್ಕಂತಹ ಶ್ರೀ ಮಲ್ಲಿಕಾರ್ಜುನ DM sir ಅವರು ಈ ಎಲ್ಲ ಪರವಾಗಿ ಹೃದಯಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವೇದಿಕೆಯನ್ನು ಅಲಂಕರಿಸಿದಂತಹ ಶ್ರೀ ವೇದವ್ಯಾಸ ಸರ್, ಹಿರಿಯ ಅಧಿಕಾರಿಗಳು ಹಾಗೂ ಪ್ರತಿನಿಧಿಗಳು, SLR Metallics limited, ಇವರು ನಿಮ್ಮನ್ನ ಅತ್ಯಂತ ಪ್ರೇರೇಪಿಸುವ ರೀತಿಯಲ್ಲಿ ತಮ್ಮ ಅತಿಥಿ ನುಡಿಗಳನ್ನ ಅವರು ಮಾತನಾಡಿದ್ರು. ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಅವರು ನಮ್ಮ ಕಾಲೇಜಿನ NSS ಸ್ವಯಂ ಸೇವಕರಿಗೆ ಟಿ ಶರ್ಟ್ ಹಾಗೂ ಕ್ಯಾಪ್ಗಳನ್ನ ವಿತರಿಸಿದ್ದಾರೆ ತಮ್ಮ ಕಂಪನಿಯ ವತಿಯಿಂದ. ಅವರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ವಿಶೇಷವಾದಂತಹ ಧನ್ಯವಾದಗಳನ್ನ ಎಲ್ಲರೂ ಸೇರಿ ಅರ್ಪಿಸಬೇಕು.
ಹಾಗೆಯೇ ಅವರು ತಮ್ಮ ಅತಿಥಿ ನುಡಿಗಳಲ್ಲಿ ಹೇಳಿರ್ತಕ್ಕಂಥ ಒಂದು ಮಾತನ್ನ ನಾನು ಇಲ್ಲಿ ನೆನಪಿಸ್ಕೊಳ್ಬೇಕು. ಅಂದ್ರೆ ಕಂಪನಿಯ MD ಆಗಿರ್ತಕ್ಕಂಥ ಶ್ರೀ ರಾಜ್ಕುಮಾರ್ ಗೋಯಲ್ ಸರ್ ಅವರು ಹಳ್ಳಿಗಳ ಬಗ್ಗೆ ಮತ್ತು ವಿದ್ಯಾರ್ಥಿಗಳ ಬಗ್ಗೆ ಎಷ್ಟೊಂದು ಕಳಕಳಿ, ಅಪಾರ ಕಳಕಳಿ, ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ಮತ್ತು ಹಳ್ಳಿಗಳು ಉದ್ಧಾರ ಆಗ್ಬೇಕು, ಹಳ್ಳಿಯ ವಿದ್ಯಾರ್ಥಿಗಳು ಮುಂದೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಎಷ್ಟೆಲ್ಲ ಸಹಾಯ ಸಹಕಾರ ನೀಡಿದ್ದಾರೆ ಅನ್ನೋದನ್ನು ಅವರು ಇಲ್ಲಿ ಸ್ಮರಿಸ್ಕೊಂಡ್ರು. ಹಾಗೆ ಈಗಾಗಲೇ ನಾವು ಇಲ್ಲಿ ಕೂಡ ಅವರನ್ನು ಕೂಡ ವಿಶೇಷವಾಗಿ ಅವರನ್ನು ಅಭಿನಂದಿಸಲೇಬೇಕು. ಶ್ರೀ ರಾಜ್ಕುಮಾರ್ ಗೋಯಲ್ ಸರ್ ಅವರಿಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, CDC ಅಧ್ಯಕ್ಷರು, ಸದಸ್ಯರು ಹಾಗೂ ಸರ್ವ ಸಿಬ್ಬಂದಿಯ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ನಾವು ಶ್ರೀ ರಾಜ್ಕುಮಾರ್ ಗೋಯಲ್ ಸರ್ ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ಮತ್ತೆ ಇನ್ನೊಂದು ಅವರಿಗೆ ನಾವು ಮಾಡ್ಕೊಳ್ತಕ್ಕಂಥ ವಿನಂತಿ ಏನು ಅಂತಂದ್ರೆ, ಈಗಾಗಲೇ ಈ ಹಳ್ಳಿ ಸುತ್ತಮುತ್ತ ಹಳ್ಳಿಯ ಎಲ್ಲ ಶಾಲೆಗಳ ನವೀಕರಣಕ್ಕೆ ಹಾಗೂ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅವರು ತುಂಬಾ ಅನುದಾನ ನೀಡಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಅನುಕೂಲ ಮಾಡಿಕೊಡ್ಬೇಕಂತ ಅವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಈ NSS ಅನ್ನುವಂಥದ್ದು ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂತಹ ಒಂದು ಸಂಸ್ಥೆ. ಈಗಾಗಲೇ ಸಾಕಷ್ಟು ಜನ ಹೇಳಿದ್ರು, ಕೃಷಿಕ 1969ರಲ್ಲಿ ಆಗಸ್ಟ್ 24ರಂದು ಗಾಂಧೀಜಿಯವರ ಅವರು ಹುಟ್ಟಿ 100 ವರ್ಷ ಆಗಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಅನ್ನುವಂತಹ ಒಂದು ಸಂಸ್ಥೆಯನ್ನ ಅಲ್ಲಿ ಸ್ಥಾಪಿಸಿತು. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಶಿಕ್ಷಣ. ಬರೇ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಕೊಟ್ಟರೆ ಸಾಲದು, ಶಿಕ್ಷಣದ ಜೊತೆಗೆ ಸೇವಾ ಮನೋಭಾವನೆಯನ್ನು ಬೆಳೆಸಬೇಕು, ಶಿಕ್ಷಣದ ಜೊತೆಗೆ ಅವರ ಒಂದು ವ್ಯಕ್ತಿತ್ವ ವಿಕಸನ ಆಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಎರಡು ಉದ್ದೇಶಗಳನ್ನು ನೆನಪಿಟ್ಕೊಳ್ಳಿ. ಶಿಕ್ಷಣದ ಜೊತೆಗೆ ಸೇವೆಯನ್ನು ಮಾಡಬೇಕು, ಶಿಕ್ಷಣದ ಜೊತೆಗೆ ನಮ್ಮ ವ್ಯಕ್ತಿತ್ವ ವಿಕಸನವನ್ನು ಮಾಡಿಕೊಳ್ಬೇಕು, ನಾವು ನಾಯಕತ್ವದ ಗುಣಗಳನ್ನು ಬೆಳೆಸ್ಕೊಳ್ಬೇಕು, ನಾವೆಲ್ಲರೊಂದಿಗೂ ಸಮಾನವಾಗಿ ಬೆರಿಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಅನ್ನುವಂತಹ ಒಂದು ಸಂಸ್ಥೆಯನ್ನ ಸ್ಥಾಪಿಸಿ ಅದು ಇವತ್ತು ಅತ್ಯಂತ ಒಂದು ಅರ್ಥಪೂರ್ಣವಾಗಿ ಅದು ಅನೇಕ ಶಾಲಾ ಕಾಲೇಜುಗಳಲ್ಲಿ ನಡೆಯುತ್ತೆ. ಹಾಗಾಗಿ ನನಗೆ ಬಹಳ ಸಂತೋಷ ಆಗ್ತಕ್ಕಂಥದ್ದು, ಈಗಾಗಲೇ ನಮ್ಮ SLR ಕಂಪನಿಯವರು ನಮ್ಮ ಕಾಲೇಜಿನ ಮೇಲೆ, ನಮ್ಮ ಈ ಸುತ್ತಮುತ್ತಲಿನ ಗ್ರಾಮಗಳ ಮೇಲೆ ಅತ್ಯಂತ ಪ್ರೀತಿ, ವಿಶ್ವಾಸ ಮತ್ತು ಆ ಗ್ರಾಮಗಳನ್ನ ಅಭಿವೃದ್ಧಿಪಡಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಅವಿರತವಾಗಿ ಶ್ರಮವಹಿಸಿ ಅವರು ದುಡಿತಾ ಇದ್ರು. ನಾವು ಮೊನ್ನೆ ತಾನೇ ಹೋಗಿ ನಮಗೆ ಟಿ ಶರ್ಟ್ ಕ್ಯಾಪ್ ಬೇಕಂದ್ರೆ ಅವರು ಟಿ ಶರ್ಟ್ ಕ್ಯಾಪ್ ಯಾಕೆ ಕೇಳ್ತಂತ ಹೇಳ್ತಾರೆ, ದೊಡ್ಡದು ಕೇಳಿದ ನಂತರ ಪ್ರತಿ ವರ್ಷ ನಾವು ಸುಮ್ಮನೆ ಒಂದ್ ಏನಾದ್ರು ಒಂದು ಲೆಟರ್ ಹಾಕ್ಬಿಟ್ರೆ ಅದನ್ನ ಅವರು ಟಿ ಶರ್ಟ್ ಕ್ಯಾಪ್ಗಳನ್ನ ಕೊಡ್ತಾರೆ, ಅದ್ ಲೆಕ್ಕಿಲ್ಲ ಅವ್ರಿಗೆ. ಹಂಗಾಗಿ ಆ ಟಿ ಶರ್ಟ್ ಕ್ಯಾಪ್ಗಳನ್ನ ಹ್ಯಾಕ್ ಕೊಡ್ತಾರಪ್ಪ ಅಂದ್ರೆ ನಿಮ್ಮಲ್ಲಿ ಸಮಾನತೆಯನ್ನು ತರಬೇಕಂತ. ಸುಮ್ಮನೆ ಕೊಡೋದಿಲ್ಲ, ಬೇರೆ ಬೇರೆ ಬಣ್ಣದ ಕೊಡ್ಬೇಕಾಯ್ತಲ್ಲ, ಹೌದಲ್ಲ? ಒಂದೇ ಬಣ್ಣದ ಟಿ ಶರ್ಟ್ ಕ್ಯಾಪ್ ಅನ್ನು ಹಾಕ್ಬಿಡ್ತಾರೆ, ನಿಮ್ಮಲ್ಲಿ ಸಮಾನತೆ ಇರಬೇಕು, ಯಾರು ನಾವು ಮೇಲು ಕೀಳು ಅಲ್ಲ ಅನ್ನುವಂತಹ ಭಾವನೆಯನ್ನ ನಿಮ್ಮಲ್ಲಿ ಮೂಡಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆ ಟಿ ಶರ್ಟ್ ಗಳನ್ನ ಅತ್ಯಂತ ಅದೇ ನಮ್ಮ NSS ಕ್ಯಾಂಪಿನ ಆ ಚಕ್ರದ ಬಿಳಿಯ ಆ ಶಾಂತಿ ಮತ್ತು ಆ ಸಹಬಾಳ್ವೆಯ ಸಂಕೇತವಾಗಿರ್ತಕ್ಕಂತಹ ಟಿ ಶರ್ಟ್ ಅನ್ನ, ಮತ್ತು ಅದರಲ್ಲಿ ನೀಲಿ ಬಣ್ಣವಿದೆ, ಕೆಂಪು ಬಣ್ಣ ಇದೆ, ಹಂಗಾಗಿ ಅದನ್ನ ನಿಮಗೆ ಕೊಟ್ಟಿದ್ದಾರೆ. ಅದನ್ನ ನೀವು ಚೆನ್ನಾಗಿ ಹಾಕೊಂಡು, ಹೆಂಗ ಹಾಕೊಂಡು ಬಂದ್ರೆ ಬಹಳ ಅದನ್ನ ಹಾಕೊಂಡು ಲವಲವಿಕೆಯಿಂದ ಇರ್ಬೇಕು. ಅದನ್ನ ಹಾಕೊಂಡ್ ಕೂಡಲೇ ನಿಮ್ಮಲ್ಲಿ ಒಂದು ಹೊಸ ಚೈತನ್ಯ ಅಲ್ಲಿ ಮೂಡ್ಬೇಕು, ಹೊಸ ಚೈತನ್ಯ. ಆ ಟಿ ಶರ್ಟ್ ಹಾಕೊಂಡ್ ಕೂಡಲೇ ಮೈ ಜುಮ್ ಅನ್ಬೇಕು, ಓಹೋ ನಾನು ಸೇವೆಯನ್ನು ಮಾಡ್ಬೇಕು ಅನ್ನುವಂತಹ ಒಂದು ಮನಸ್ಸು ನಿಮ್ಮಲ್ಲಿ ಬರಬೇಕು. ಮತ್ತು ಆ ಟಿ ಶರ್ಟ್ ಮತ್ತು ಕ್ಯಾಪ್ಗಳನ್ನು ಕೊಟ್ಟಿರ್ತಕ್ಕಂತಹ SLR ಕಂಪನಿಗೆ ನಮ್ಮ ಕಾಲೇಜಿನ ಪರವಾಗಿ, ನಿಮ್ಮ ಪರವಾಗಿ, ನನ್ನ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ.
NSS ಎನ್ನುವಂಥದ್ದು, ರಾಷ್ಟ್ರೀಯ ಸೇವೆ ಎನ್ನುವಂಥದ್ದು ನಮ್ಮ ಮನಸ್ಸಿನಿಂದ ಬರ್ತಕ್ಕಂಥ ಒಂದು ಸೇವೆ. ನಮ್ಮ ಮಲ್ಲಿಕಾರ್ಜುನ ಸರ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು ಈಗಾಗಲೇ. ಇಲ್ಲಿ ಇದ್ದ ಯಾವ ರೀತಿ ನಾವು ಕೆಲಸವನ್ನ ನಿರ್ವಹಿಸಬೇಕು, ರಾಷ್ಟ್ರೀಯ ಸೇವೆ ಎನ್ನುವಂಥದ್ದು ನೀವು ಮಾಡಿದಂತ ಕೆಲಸ ರಾಷ್ಟ್ರಕ್ಕೆ ಸಮರ್ಪಣೆ ಆಗ್ತಕ್ಕಂಥ ಒಂದು ವಿಚಾರ. ಅದಕ್ಕಾಗಿ ಇದನ್ನ ರಾಷ್ಟ್ರೀಯ ಸೇವೆ ಅಂತ ಕರೆದ್ರು. ಯಾವುದೇ ಒಂದು ಹಳ್ಳಿ ಸೇವೆ ಅಲ್ಲ, ಒಂದು ರಾಜ್ಯದ ಸೇವೆ ಅಲ್ಲ, ಸಮಗ್ರ ಭಾರತದ ರಾಷ್ಟ್ರೀಯ ಸೇವೆ.
ಒಂದು ಯೋಜನೆಯ ರಾಷ್ಟ್ರೀಯ ಸೇವಾ ಯೋಜನೆ. ಇದನ್ನ 1969ರಲ್ಲಿ ಪ್ರಾರಂಭ ಮಾಡಲಾಯಿತು. ಪ್ರಾರಂಭದಲ್ಲಿ ಇದು 37 ವಿಶ್ವವಿದ್ಯಾಲಯಗಳಲ್ಲಿ ಮಾತ್ರ ಇದು ಪ್ರಾರಂಭ ಆಗಿತ್ತು. ಈಗ ಎಲ್ಲಾ ಒಂದು ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ, ತಾಂತ್ರಿಕ ಸಂಸ್ಥೆಗಳಲ್ಲಿ ಹಾಗೂ ಹಿರಿಯ ಮಾಧ್ಯಮಿಕ ಶಾಲೆಗಳಲ್ಲಿ ಎಲ್ಲಾ ಕಡೆ ಕೂಡ ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮ ಇದೆ. ನಮ್ಮ ಭಾರತ ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಸುಮಾರು 8 ಕೋಟಿ ಸ್ವಯಂ ಸೇವಕರು ಇದರ ಅಡಿಯಲ್ಲಿ ಪ್ರಯೋಜನವನ್ನ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕರಾಗಿ ಸ್ವಯಂ ಸೇವೆಯಲ್ಲಿ ತೊಡಗಿಕೊಂಡು ಸಮಾಜದ ಉದ್ಧಾರಕ್ಕಾಗಿ ಅಥವಾ ಸಮುದಾಯದ ಏಳಿಗೆಗಾಗಿ ಸಮುದಾಯವನ್ನು ಅರಿತುಕೊಂಡು ಸಮುದಾಯದ ಜೊತೆ ಹೇಗೆ ವರ್ತಿಸಬೇಕು ಅನ್ನೋದನ್ನ ಕಲಿತುಕೊಳ್ಳೋದಕ್ಕೆ ಒಳ್ಳೆಯ ಅವಕಾಶವನ್ನ ಮಾಡಿಕೊಳ್ಳುವಂತಹ ಒಂದು ಕಾರ್ಯಕ್ರಮವೇ ರಾಷ್ಟ್ರೀಯ ಸೇವಾ ಯೋಜನೆ.
NSS ಅಂದ್ರೆ ಏನ? ಸುಮ್ಮನೆ ಕಸ ಬಳಿಯೋ ಕೆಲಸ, ಊರಿಗೆ ಹೋಗೋದು, ಕಸ ಬಳಿಯೋದು, ಬರೋದು ಅಂತ ಅಂತ ಇದ್ರು. ಈಗ ಆ ತರ ಇಲ್ಲ. ಓಕೆ, ಸೊ NSS camp ಅಲ್ಲಿ ನಿಮ್ ಸಾರ್ ಹೇಳ್ತಾ ಇದ್ರು, 260 ಜನ ಸ್ಟೂಡೆಂಟ್ಸ್ ಇದ್ರು. ಅದರಲ್ಲಿ ನಿಮ್ಮನ್ನು ಮಾತ್ರ ಸೆಲೆಕ್ಟ್ ಮಾಡಿದ್ದಾರೆ. ಯಾಕೆ?
ನೀವು ಚೆನ್ನಾಗಿ ಕಸ ಬಳಿತೀರಂತನಾ? ಅಲ್ಲ. ಸೊ ಇಂತಹ ಭಾಗ್ಯ ಯಾರಿಗೂ ಸಿಗಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ನಿಮಗೆ ಸಾಮಾಜಿಕ ಕಳಕಳಿ ಅಂದ್ರೆ ನಾವು ಹಳ್ಳಿಯಲ್ಲಿ ಹೇಗಿರ್ತೇವೆ, ಸಿಟಿಯಲ್ಲಿ ಹೇಗಿರ್ತೇವೆ, ರಾಜ್ಯದಲ್ಲಿ ಹೇಗಿರ್ತೇವೆ ಅಂತ ತೋರಿಸ್ಕೊಳ್ಳೋದಕ್ಕೆ ನಿಮಗೆ ಒಂದು ಅವಕಾಶ ಇದೆ. ನೀವು ಬಂದು ಇಲ್ಲಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂತಹ ಜನರಿಗೆ ನೀವು ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ನೀವು ಕ್ಲೀನ್ ಆಗಿದ್ರೆ ಯಾವ ತರ ಇರ್ತೀರಾ, ನಿಮ್ಮ ಸುತ್ತಲಿನ ಜಾಗವನ್ನ ಸ್ವಚ್ಛತೆವಾಗಿ ಇಟ್ಕೊಂಡ್ರೆ ಹೇಗಿರ್ತೀರಾ, ಅದ್ರ ಬಗ್ಗೆ ನೀವೆಲ್ಲ ಅವ್ರೇನ್ ಅನ್ಕೊಂಡಿರ್ತಾರೆ, ತುಂಬಾ ಇಂಟೆಲಿಜೆಂಟ್ ಅಪ್ಪ ಇವರೆಲ್ಲ, ಯಾಕಂದ್ರೆ ಕಾಲೇಜ್ ಓದ್ತಾ ಇದ್ದಾರೆ ಹೌದಾ, ಪಾಪ ಅವರೆಲ್ಲ ಇಲ್ಲಿಟ್ರೇಟ್, ಏನೋ ಗೊತ್ತಿರಲ್ಲ. ಅಂದ್ರೆ ನೀವು ಹೇಳಿದ್ದ ಯಾವುದೇ ಮಾತನ್ನು ಅವರು ತಪ್ಪದೆ ಫಾಲೋ ಮಾಡ್ತಾರೆ. ಸೊ ಹಂಗಾಗಿ ನೀವು ಅವರಿಗೆ ಯಾವ ತರ ಇರ್ಬೇಕು, ಹೆಲ್ತ್ ಬಗ್ಗೆ ಯಾವ ತರ ಅವ್ರ ಗಮನ ಕೊಡಬೇಕು, ಸುತ್ತಮುತ್ತಲಿನ ಪ್ರದೇಶ ಹೇಗೆ ಇಟ್ಕೊಳ್ಬೇಕು, ಸ್ಕೂಲಲ್ಲಿ ಹೇಗಿರ್ಬೇಕು, ಕೃಷಿಕರು ಫಾರ್ಮರ್ಸ್ ಇರ್ತಾರೆ, ಅವ್ರಿಗೆ ಯಾವ್ಯಾವ ತರ ಅನುಕೂಲತೆಗಳು ಇರ್ತಾವೆ ಅಂತ ನೀವು ಅವರಿಗೆ ಗಮನ ಮಾಡಿಸ್ಬೇಕು. ಸೊ SLR ವತಿಯಿಂದ ನಿಮಗೆ ಟಿ ಶರ್ಟ್ ಮತ್ತು ಕ್ಯಾಪ್ ಅನ್ನು ಕೊಟ್ಟಿದ್ದಾರೆ. ಸೊ ನಾವು ಸುಮ್ನೆ ಬಂದಿದ್ದೀವಿ ಅಷ್ಟೇ, ನಾವು ಮತ್ತೆ ಮಲ್ಲಿಕಾರ್ಜುನ ಸಾಹೇಬರು ಸುಮ್ನೆ ಬಂದಿದ್ದೀವಿ ಅಷ್ಟೇ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ರಾಜ್ಕುಮಾರ್ ಗೋಯಲ್ ಸಾಹೇಬ್ರು ಅಂತ, ಅವರು ನಮ್ಮ ಕಂಪನಿಯ MD ಆಗಿರ್ತಾರೆ. ಸೊ ಅವರಿಗೆ ಸುತ್ತಮುತ್ತಲಿನ ಹುಡುಗರ ಬಗ್ಗೆ, ಈ ವಿಲೇಜ್ ಬಗ್ಗೆ ತುಂಬಾ ಇಷ್ಟ ಅವರಿಗೆ, ತುಂಬಾ ಅಂದ್ರೆ ತುಂಬಾ ಇಷ್ಟ ಅವರಿಗೆ. ನಾನು ಬರ್ಬೇಕು ಅಂತಂತಾರೆ, ಅವ್ರು ಬರ್ಲಿಕ್ಕೆ ಆಗಲ್ಲ, ಅದು ಬೇರೆ ಪ್ರಶ್ನೆ. ಅಷ್ಟು ಇಷ್ಟಪಡ್ತಾರೆ ಹುಡುಗರಂದ್ರೆ ಅವರಿಗೆ. ಯಾವುದೇ ಸ್ಕೂಲಿಗೆ ಜನವರಿ 26 ಇದ್ರೆ ನನ್ ಕರೆದಪ್ಪ ನಾನ್ ಬರ್ತೀನಿ ಅಂತಾರೆ. ಬಟ್ ಹೇಳಿಕ್ ಹೋಗ್ಬಿಟ್ರೆ ಮೊದ್ಲೇ ಸುಮ್ನೆ ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡಿ ಸುಮ್ನೆ ಅಟೆಂಡ್ ಮಾಡಿ ಹೋಗ್ತೀನಿ ಅಂತಾರೆ. ಬಟ್ ಅವ್ರಿಗೆ ಚಾನ್ಸ್ ಸಿಗ್ತಾ ಇಲ್ಲ. ಅಂತ ಒಳ್ಳೆ ಮನುಷ್ಯರು, ಅಂತವ್ರು ನೂರು ಕಾಲ ಸುಖವಾಗಿ ಇರ್ಲಿ. ಸೊ ಅದರಿಂದ ನಮ್ಮ ಈ ಸುತ್ತಮುತ್ತ ಇರ್ತಕ್ಕಂತಹ ಹಳ್ಳಿಗಳು ಇಂಪ್ರೂವ್ ಆಗ್ತವೆ. ಸೊ ಹಾಗಾಗಿ ನಮ್ಮ ಮ್ಯಾನೇಜ್ಮೆಂಟ್ಗೆ, ರಾಜ್ಕುಮಾರ್ ಸಾರಿಗೆ ಪರೋಕ್ಷವಾಗಿ ನಾನು ನಮಸ್ಕಾರವನ್ನು ತಿಳಿಸುತ್ತಾ, ಈ ವೇದಿಕೆಯಲ್ಲಿ ಇರ್ತಕ್ಕಂತಹ ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸುತ್ತಾ ಧನ್ಯವಾದಗಳು. Thank you.